ಒಂದು ದೊಡ್ಡ ಮರದ ಕೆಳಗೆ ಮೊಲ ಮಿಕ್ಕು ಮತ್ತು ಬೆಕ್ಕು ಬಿಕ್ಕು ವಾಸಿಸುತ್ತಿದ್ದವು. ಮಿಕ್ಕು ಚುರುಕು, ಕೆಲಸದ ಬಗ್ಗೆ ಜವಾಬ್ದಾರಿ ಇದ್ದವನಾಗಿದ್ದ. ಬಿಕ್ಕು ಆಲಸ್ಯವಂತ, ಯಾವಾಗಲೂ ನಾಳೆ ಮಾಡ್ತೀನಿ ಅಂತಲೇ ಕಾಲ ಕಳೆಯುತ್ತಿದ್ದ. ಚಳಿಗಾಲ ಹತ್ತಿರವಾಯಿತು. ಮಿಕ್ಕು ದಿನ ಹಣ್ಣು ಧಾನ್ಯ ಸಂಗ್ರಹಿಸುತ್ತಿದ್ದ. ಬಿಕ್ಕು ಮಾತ್ರ ಮಲಗುತ್ತಲೇ ಸಮಯ ಕಳೆಯುತ್ತಿದ್ದ. ಕೊನೆಗೆ ಚಳಿಗಾಲ ಶುರುವಾಯಿತು. ಎಲ್ಲೆಡೆ ತಣ್ಣಗೆ, ಆಹಾರವೂ ಕಾಣಿಸದ ಸ್ಥಿತಿ. ಆ ಸಮಯದಲ್ಲಿ ಬಿಕ್ಕು ಮಿಕ್ಕುವಿನ ಮನೆಗೆ ಬಂದು, ನನಗೆ ತಿಂಡಿ ಕೊಡ್ತೀಯಾ ಎಂದು ಕೇಳಿದ. ಅದಕ್ಕೆ ಪ್ರತಿಕ್ರಿಯೆವಾಗಿ ಮಿಕ್ಕು ನಗುತ್ತಾ, ಒಂದು ಷರತ್ತು, ಸಮಯದ ಮೌಲ್ಯವನ್ನು ಕಲಿತರೆ ಕೊಡ್ತೀನಿ ಎಂದ. ಬಿಕ್ಕು ತಕ್ಷಣ ಒಪ್ಪಿದ. ಅಂದಿನಿಂದ ಬಿಕ್ಕು ಕೆಲಸದಲ್ಲೂ ಚುರುಕಾಯಿತು. ಇಬ್ಬರು ಪರಸ್ಪರ ಸಹಾಯದಿಂದ ಸಂತೋಷವಾಗಿ ಬದುಕಿದರು. ಅಂದಿನಿಂದ ಬಿಕ್ಕು ಕೆಲಸವನ್ನು ಕಲಿಯಿತು.